ಕರ್ನಾಟಕ ರಾಜ್ಯದ ಒಟ್ಟು ಏನು MLAಗಳಿದ್ದಾರೋ ಆ MLA ಏನು ಸಾರ್ವಜನಿಕರಿದ್ದಾರೋ ಅವರೆಲ್ಲರೂ ಕೂಡ ಇಲ್ಲಿ ಪ್ರತಿನಿತ್ಯ ಪ್ರಯಾಣ ಮಾಡ್ತಾ ಇರ್ತಾರೆ. ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ ಕೂಡ ಎಲ್ಲರೂ ಕೂಡ ಕರ್ನಾಟಕದಲ್ಲಿ ಇರ್ತಕ್ಕಂಥ ತೆರಿಗೆ ಕಟ್ತಕ್ಕಂಥ ತೆರಿಗೆದಾರರು ಬೆಂಗಳೂರಿನ ಮೆಜೆಸ್ಟಿಕ್ ಒಂದಲ್ಲ ಒಂದು ಸಲ ನೋಡೇ ನೋಡಿರ್ತೀರ ನೀವು. ಸೊ ಹಾಗಾಗಿ ಇವತ್ತು ನಾವು ಬೆಂಗಳೂರಿನ ಏನು ಕೇಂದ್ರ ಬಿಂದು ಆಗಿರ್ತಕ್ಕಂಥ ಮೆಜೆಸ್ಟಿಕ್ನಲ್ಲಿ ಪ್ರಜಾಕೀಯದ ವಿಚಾರಗಳನ್ನು ಈ ರೀತಿ ಬೋರ್ಡ್ ಹಿಡ್ಕೊಂಡು ನಮಗನ್ಸಿದ ರೀತಿಯಲ್ಲಿ ಎಲ್ರಿಗೂ ತಿಳಿಸ್ತಾ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ನೀವು. ಸೊ ಇದು ಪ್ರತಿಯೊಬ್ಬರು ಕೂಡ ತಗೊಳ್ತಕ್ಕಂಥ ಜವಾಬ್ದಾರಿ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ತಗೊಂಡ್ರೆ ಯಾರೊಬ್ಬ ಇನ್ನೊಬ್ಬರ ಮಾತಿನ ಮುಖೇನ ನಾವು ನಮ್ಮ ಅಧಿಕಾರನ ಕೊಟ್ಟು ಅವ್ರು ಹೇಳ್ದಂತೆ ನಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಈ ವಿಡಿಯೋನ ನೋಡಿ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಮತ್ತು ಗ್ರಾಮಗಳಲ್ಲಿ ಇದೇ ರೀತಿ ಕೆಲಸಗಳನ್ನು ಪ್ರಾಮಾಣಿಕತೆಯಿಂದ, ಪ್ರಜ್ಞಾವಂತಿಕೆಯಿಂದ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ರಾಜಕಾರಣಿ ಅಥವಾ ನಾಯಕನ ಅಧಿಕಾರದಿಂದ ಪ್ರಜೆಗಳ ಅಧಿಕಾರ ಬರಲಿಕ್ಕೆ ಬಹಳ ದಿನ ಬೇಕಾಗಿರೋದಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ಈ ಪ್ರಜಾಕೀಯದ ವಿಚಾರಗಳ ಪ್ರಚಾರ ಪ್ರತಿನಿತ್ಯ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ನಡೀತಾ ಇರುತ್ತೆ. ಇಂದು ಮೆಜೆಸ್ಟಿಕ್ನಲ್ಲಿ ನಾವು ಇದ್ದೀವಿ. ಮೆಜೆಸ್ಟಿಕ್ ಅಂತಂದರೆ ಎಲ್ರಿಗೂ ಗೊತ್ತೇ ಇದೆ, ಎಲ್ಲ ರೀತಿಯ ನಾನಾ ರಾಜ್ಯಗಳಿಂದ, ನಾನಾ ದೇಶಗಳಿಂದ, ನಾನಾ ಜಿಲ್ಲೆಗಳಿಂದ, ಗ್ರಾಮಗಳೆಲ್ಲರೂ ಕೂಡ ಪ್ರತಿನಿತ್ಯ ಪ್ರಯಾಣಿಸ್ತಕ್ಕಂಥ ಇದು ಜಾಗ. ಸೊ ಹಾಗಾಗಿ ನೋಡ್ತಾ ಇದ್ದೀರಾ, ಪ್ರಜಾಕೀಯದ ವಿಚಾರಗಳು ಪ್ರಾಮಾಣಿಕತೆ ಮತ್ತು ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ, ನಮ್ಮ ತೆರಿಗೆ ಹಣಕ್ಕೆ ಲೆಕ್ಕ ಕೊಡೋದು ಮತ್ತು ಎಲ್ಲವನ್ನು ಕೂಡ ಓಪನ್ ಆಗಿ ಇಡೋದು, ಜೊತೆಗೆ ಕೆಲಸ ಮಾಡೋಕ್ಕೆ ಆಯ್ಕೆ ಆದಂಥ ಪ್ರತಿಯೊಬ್ಬ ಕಾರ್ಮಿಕನೂ ಕೂಡ ಬಾಂಡ್ ಮುಖೇನ ಪ್ರಜೆಗಳು ಹೇಳಿದ ರೀತಿ ಕೆಲಸಗಳನ್ನ ಮಾಡೋದು, ಹೀಗೆ ಅನೇಕ ನಿಯಮ ಅನುಸಾರಗಳಿಗೆ ಕೆಲಸಗಳನ್ನ ಮಾಡುವಂಥ ಪ್ರಜೆ ನಿಮ್ಮ ಮನೆಯ ಕಾರ್ಮಿಕನಾಗಿರ್ತಾನೆ. ಕೇವಲ ರಾಜ್ಯಕ್ಕೆ ಕಾರ್ಮಿಕ ಆಗಿರೋದಿಲ್ಲ, ನಿಮ್ಮ ಮನೆಗೆ, ನಿಮ್ಮ ಗ್ರಾಮಕ್ಕೆ, ಪ್ರತಿಯೊಂದು ಜಾಗಕ್ಕೂ ಕೂಡ ಕಾರ್ಮಿಕ ಆಗಿರ್ತಾನೆ. ಸೊ ಹಾಗಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಈ ವಿಡಿಯೋನ, ದಯವಿಟ್ಟು ಕೂಡ ಎಲ್ಲರೂ ಕೂಡ ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿರ್ಬೋದು, ಫೇಸ್ಬುಕ್ ಗ್ರೂಪ್ಗಳಿರ್ಬೋದು, ಅಲ್ಲೆಲ್ಲರೂ ಕೂಡ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗೆ www.prajakeeya.orgಗೆ ಲಾಗಿನ್ ಆಗಿ. ಲಾಗಿನ್ ಆಗೋದ್ರ ಮುಖೇನ ಪ್ರಜಾಕೀಯದ ವಿಚಾರಗಳನ್ನು ನೀವು ತಿಳ್ಕೊಳ್ಳಿ, ನಾಲ್ಕು ಜನಕ್ಕೆ ತಿಳಿಸಿ. ಸೊ ಯಾವುದೇ ರೀತಿ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ಪ್ರತಿಭಟನೆ ಮಾಡೋ ಅವಶ್ಯಕತೆ ಇಲ್ಲ. ಇದೆಲ್ಲ ಮೌನವಾಗಿ ವಿಚಾರಗಳು ಪ್ರಚಾರ ಆಗುವಂಥ ಕೆಲಸಗಳು ಎಲ್ಲವೂ ಕೂಡ ಮೌನವಾಗಿ ಆದರೆ ದೇಶದಲ್ಲಿ ಸುರಕ್ಷಿತವಾದ ಶಾಂತಿಯುತವಾದ ವಾತಾವರಣ ತಂತಾನಾಗೆ ಮೂಡ್ತದೆ. ಸೊ ಇಲ್ಲಿ ಯಾರನ್ನು ದೂಷಿಸುವ ಅವಶ್ಯಕತೆ ಇಲ್ಲ, ಯಾರನ್ನು ಹೊಗಳಿ ಅಟ್ಟಕ್ಕೇರಿಸುವ ಅವಶ್ಯಕತೆ ಇಲ್ಲ. ನಿಮ್ಮ ಕೆಲಸಕ್ಕೆ ಪುರಸ್ಕಾರವೂ ಇಲ್ಲೇ ಸಿಗುತ್ತದೆ, ತಿರಸ್ಕಾರವೂ ಇಲ್ಲೇ ಸಿಗುತ್ತೆ, ಅಧಿಕಾರವೂ ಇಲ್ಲೇ ಸಿಗುತ್ತೆ. ಎಲ್ಲದಕ್ಕೂ ಮೂಲ ಕಾರಣ ನೀವು ಹಾಕುವಂಥ ಒಂದೇ ಒಂದು ಓಟು. ಆ ಓಟಿನ ಮಹತ್ವ ಏನು ಅಂತ ನೀವು ತಿಳ್ಕೊಂಡ್ರೆ ತಂತಾನಾಗೆ ದೇಶದ ಅಭಿವೃದ್ಧಿ ಆಗುತ್ತೆ, ನಮ್ಮ ಅಭಿವೃದ್ಧಿ ಆಗುತ್ತೆ. ನಮ್ಮ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ ಖಂಡಿತ ಆಗುತ್ತೆ. ಯಾವುದೇ ನಾಯಕ ಬಂದು ನಮ್ಮನ್ನು ಅಭಿವೃದ್ಧಿ ಮಾಡೋದಿಲ್ಲ. ನಾವು ಕಟ್ಟೋ ತೆರಿಗೆ ಹಣದಿಂದ, ನಾವು ಕಟ್ಟೋ ಯಾವುದೇ ಟ್ಯಾಕ್ಸ್ ಇರ್ಬೋದು, direct tax or indirect tax, ಎಲ್ಲದರಿಂದನೂ ಕೂಡ ಸೇರಿನೇ ನಮ್ಮ ದೇಶದ ಅಭಿವೃದ್ಧಿ ಆಗೋದು. P1 ಇಂದ ಹಿಡಿದು ಪ್ರಧಾನಮಂತ್ರಿವರೆಗೂ ಕೂಡ ನಾವು ಕೂಡ ಸಂಬಳದಿಂದನೇ ಅವರು ಕೆಲಸ ಮಾಡ್ತಾ ಇದ್ದಾರೆ. ಯಾರು ಕೂಡ ಉಚಿತವಾಗಿ ಯಾವುದೇ ಸೇವೆಯನ್ನು ಮಾಡಲಿಕ್ಕೆ ಇಲ್ಲಿ ಅವಕಾಶ ಇಲ್ಲ. ಇದು ಯಾಕೆ ಅಂತಂದ್ರೆ ಪ್ರಜಾಪ್ರಭುತ್ವ ದೇಶ. ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜೆನೇ ಹೈಕಮಾಂಡ್ ಆಗಿರ್ತಾನೆ. ಯಾರೇ ಒಬ್ರು ಕೆಲಸ ಮಾಡೋದು ಕೂಡ ಸಂಬಳನ ಕೊಟ್ಟು ಮಾಡ್ತಾರೆ, ಸಂಬಳ ತಗೊಂಡೇ ಕೆಲಸ ಮಾಡೋದು. ಸಂಬಳದ ವಿನಃ ಯಾರು ಕೂಡ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಸೇವೆ ಅಂತ ಮಾಡೋದು ನಿಸ್ವಾರ್ಥ ಸೇವೆ, ಅದು ಸೇವೆಗೆ ಬೇರೆನೇ ವ್ಯಾಖ್ಯಾನ ಇದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಓಟನ್ನ ಮಾರ್ಕೊಳ್ದೇನೆ ಪ್ರಜ್ಞಾವಂತಿಕೆಯಿಂದ ತಮ್ಮ ಅಧಿಕಾರನ ತಮ್ಮ ಕೈಯಲ್ಲಿ ಇಟ್ಕೊಂಡು ನಮ್ಮ ದೇಶದ ಅಭಿವೃದ್ಧಿಗೆ ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ತಂತಾನಾಗೆ ಯಾವ ದೇಶಕ್ಕೂ ಕೂಡ ನಮ್ಮ ಭಾರತ ದೇಶ ಕಡಿಮೆ ಇಲ್ಲ. ಎಷ್ಟೋ ಬ್ರಿಟಿಷರು ಬಂದು ಯಾರೇ ಬಂದರೂ ಕೂಡ ಲೂಟಿ ಮಾಡ್ಕೊಂಡೋದ್ರು ಕೂಡ ನಮ್ಮ ದೇಶ ಇನ್ನೂ ಕೂಡ ಇಷ್ಟು ಸ್ವತಂತ್ರವಾಗಿ, ಸುಭಿಕ್ಷವಾಗಿ, ಸುರಕ್ಷಿತವಾಗಿ ಇದೆ ಅಂತ ಹೇಳಿದ್ರೆ ನಮ್ಮ ಇರ್ತಕ್ಕಂಥ ಖನಿಜ ಸಂಪತ್ತು ಎಷ್ಟಿದೆ ಅಂತ ನಾವೇ ಯೋಚನೆ ಮಾಡಬೇಕು. ನಾವು ಪ್ರತಿನಿತ್ಯ ಓಡಾಡೋ ರೋಡ್ಗೆ ಕೂಡ ನಾವೇ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಾವು ಕುಡಿಯೋ ನೀರಿಗೆ ನಾವು ಟ್ಯಾಕ್ಸ್ ಕಟ್ತಾ ಇದೀವಿ, ನಾವು ಉಸಿರಾಡೋ ಗಾಳಿಗೆ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಸೊ ಯಾಕೆ ಪ್ರಕೃತಿ ಕೊಟ್ಟಿರೋದನ್ನ ನಾವು ಸರಿಯಾಗಿ ಉಳಿಸ್ಕೊಂಡು ಹೋಗ್ತಾ ಇಲ್ಲ? ಯಾರೋ ಕೈಗೆ ಅಧಿಕಾರನ ಕೊಟ್ಟು ನಾವು ಗುಲಾಮಗಿರಿಯಿಂದ ಇನ್ನೂ ಕೂಡ ಅದೇ ರೀತಿ ಬದುಕ್ತಾ ಇದ್ದೀವಿ. ಇಷ್ಟು ವರ್ಷ ಬ್ರಿಟಿಷರ ಕೈ ಕೆಳಗೆ ಗುಲಾಮ್ ರೀತಿಯಿಂದ ಬದುಕಿ ಈಗ ರಾಜಕಾರಣಿಗಳ ಕೈ ಕೆಳಗೆ ಗುಲಾಮರಾಗಿ ಬದುಕ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಗುಲಾಮಗಿರಿ ಮನಸ್ಥಿತಿಯಿಂದ ಈಚೆ ಬಂದು, ಯಾರೊಬ್ಬ ನಾಯಕರಿಂದ ಏನೂ ಬದಲಾವಣೆ ಆಗೋದಿಲ್ಲ. ನಿಮ್ಮಲ್ಲಿರೋ ನಾಯಕನ ಎಬ್ಬರಿಸಿ, ಬಡಿದೆಬ್ಬಿಸಿ, ಸರಿಯಾದ ರೀತಿ ಓಟನ್ನು ಹಾಕಿ ಮತ ಚಲಾವಣೆ ಮಾಡಿ, ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡಿ. ಯಾರು ಕೂಡ ಉಚಿತವಾಗಿ ಕೆಲಸನ ಮಾಡಲಿಕ್ಕೆ ಅರ್ಹತೆ ಪಡೆದಿಲ್ಲ. ಅರ್ಹತೆ ಪಡಿಬೇಕು ಅಂತ ಹೇಳಿದ್ರೆ ಅವರು ಸೇವೆ ಮಾಡಬೇಕಾಗತ್ತೆ, ಸಂಬಳಕ್ಕೆ ಕೆಲಸ ಮಾಡೋ ಅವಶ್ಯಕತೆ ಯಾರೂ ಇರೋದಿಲ್ಲ. ಸೊ ಇಷ್ಟು ಹೇಳ್ತಾ ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗೆ www.prajakwya.org ಈ ವೆಬ್ಸೈಟ್ಗೆ ಲಾಗಿನ್ ಆಗಿ ಅಥವಾ ಅಪ್ಲಿಕೇಶನ್ ಇದೆ ಪ್ಲೇಸ್ಟೋರ್ನಲ್ಲಿ, ಆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಗೆ ಹೆಚ್ಚಿನ ವಿವರಗಳು ಸಿಗುತ್ತೆ. ಯಾರು ಬೇಕಾದರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ಚುನಾವಣೆಗೆ ಸ್ಪರ್ಧೆ ಮಾಡ್ಬೋದು. ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೆ ಹಣ ಬೇಕಾಗಿಲ್ಲ, ಅಂತಸ್ತು ಬೇಕಾಗಿಲ್ಲ, ಒಳ್ಳೆ ವಿಚಾರವಂತಿಕೆ ಇದ್ರೆ ಸಾಕು. ಒಳ್ಳೆ ವಿಚಾರವಂತಿಕೆ ಇದ್ರೆ ಯಾರು ಬೇಕಾದ್ರೂ ಚುನಾವಣೆ ಸ್ಪರ್ಧೆ ಮಾಡ್ಬೋದು. ಆ ಅರ್ಹತೆನ, ಹಕ್ಕನ್ನು ನಮಗೆ ಉತ್ತಮ ಪ್ರಜಾಕೀಯ ಪಕ್ಷ ಕೊಟ್ಟಿದೆ. ಹೆಸರು ಮಾಡಿರ್ತಕ್ಕಂಥ ನಾಯಕ ಇರಬೇಕಾಗಿಲ್ಲ, ಫಿಲಮ್ ಸ್ಟಾರ್ ಬೇಕಾಗಿಲ್ಲ. ಒಳ್ಳೆ ವಿಚಾರವಂತ ಹೊಂದಿಕೆ ಇರ್ತಕ್ಕಂಥ ಕೆಲಸಕ್ಕೆ ಸಂಬಳಕ್ಕೋಸ್ಕರ ಕೆಲಸ ಮಾಡೋ ಒಬ್ಬ ಯುವಕ ಇರ್ಬೋದು, ಒಬ್ಬ ಯುವತಿ ಇರ್ಬೋದು, ದೇಶದ ಜವಾಬ್ದಾರಿ ಹೊಂದಿರ್ತಕ್ಕಂಥ ಯಾರೇ ಇರ್ಬೋದು, ಅವರು ದೇಶದ ಪ್ರಜೆಯಾಗಿ ಕೆಲಸಕ್ಕೆ ಸಂಬಳಕ್ಕೋಸ್ಕರ ಕೆಲಸ ಮಾಡೋಂಥ ಪ್ರಜೆ ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಬೋದು. ಅರ್ಹತೆಗಳು ಇರಬೇಕು, ಅರ್ಹತೆಗಳು ಅನುಗುಣವಾಗಿ ಚುನಾವಣೆ ಸ್ಪರ್ಧೆ ಮಾಡಿ, ನೀವು ಅಧಿಕಾರಿಗಳ ನಿಮ್ಮ ಸಂಬಳಕ್ಕೆ ಕೆಲಸ ಮಾಡಿ.
ಸರಿಯಾದ ರೀತಿ ಲೆಕ್ಕ ಕೊಡಿ, ಪ್ರಾಮಾಣಿಕತೆ ಕೆಲಸ ಮಾಡಿ. ಯಾರು ಬೇಕಾದ್ರೂ ಚುನಾವಣೆ ಸ್ಪರ್ಧೆ ಮಾಡ್ಬೋದು. ಆ ಸಂವಿಧಾನ ನಮಗೆ ಕೊಟ್ಟಿರೋ ಹಕ್ಕನ್ನು, ಸಂವಿಧಾನವನ್ನು ಮೂಲಭೂತವಾಗಿ ನಾವು ಬಳಸ್ಕೊಂಡ್ರೆ, ಹಕ್ಕುಗಳನ್ನು ಬಳಸ್ಕೊಂಡ್ರೆ, ಪ್ರಾಮಾಣಿಕತೆಯಿಂದ ನಡ್ಕೊಂಡ್ರೆ ನಮ್ಮ ದೇಶ ಇನ್ನೂ ಸುಭಿಕ್ಷವಾಗಿ ಚೆನ್ನಾಗಿರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಪ್ರಜಾಕೀಯ.